ನೈನ್ಟೀನ್ ಏಯ್ಟಿ ನೈನ್ ಐ ಎ ಎಸ್ ಮಹಿಳಾ ಟಾಪರ್ ಅವರು ಅವರು ರೂರಲ್ ಡೆವಲಪ್ಮೆಂಟಲ್ಲಿ ಪಿ ಎಚ್ ಡಿ ಮಾಡಿದ್ದಾರೆ ಸೈಕಾಲಜಿಯಲ್ಲಿ ಗೋಲ್ಡ್ ಮೆಡಲಿಸ್ಟರು ಎಂಬನ ಆಸ್ಟ್ರೇಲಿಯಿಂದ ಮುಗಿಸ್ತಾರೆ ಅಷ್ಟೇ ಅಲ್ಲ ಕರ್ನಾಟಕಕ್ಕೆ ಬಂದ ನಂತರ ಅವ್ರು ಹದಿಮೂರು ಪುಸ್ತಕ ಬರೀತಾರೆ ಅದರಲ್ಲಿ ಎಂಟು ಪುಸ್ತಕ ಇಂಗ್ಲೀಷಲ್ಲಿದೆ ಐದು ಪುಸ್ತಕ ಕನ್ನಡದಲ್ಲಿದೆ ಕನ್ನಡದಲ್ಲಿದೆ ಚೀಫ್ ಸೆಕ್ರೆಟರಿಯಾಗಿ ಅವರ ಸೇವೆ ನಮ್ಮ ನಾಡಿಗೆ ಅದ್ಭುತವಾದ ಕೊಡುಗೆ ಕೊಡ್ತಿದ್ದಾರೆ ಮಹಿಳಾ ಅಧಿಕಾರಿ ಬಗ್ಗೆ ಎಮ್ ಎಲ್ ಸಿ ರವಿಕುಮಾರ್ ಅವರು ಮಾತನಾಡಿರೋ ಮಾತನ್ನು ನಾನು ಖಂಡಿಸ್ತೀನಿ ನಾನು ಎಮ್ ಎಲ್ ಸಿ ರವಿಕುಮಾರ್ ಅವ್ರ ಬಿಹೇವಿಯರ್ ನೋಡ್ತಿದ್ರೆ ನಾನು ಬಯಾಲಜಿ ಟೀಚರ್ ಆಗಿ ಎಮ್ ಎಲ್ ಸಿ ರವಿಕುಮಾರ್ ಅವ್ರಿಗೆ ನಾಯಿಗೆ ಬರುವ ಮೂರು ಕಾಯಿಲೆಗಳು ಬಂದಿದೆ ಅಂತ ನನಗನ್ನಿಸ್ತಿದೆ ಮೊದಲನೇ ಕಾಯಿಲೆ ಹೆಸರು ಕ್ಯಾನೈನ್ ಡಿಸ್ಟೆಂಪರ್ ಅಂತ ಅಂದರೆ ಸುಮ್ ಸುಮ್ಮನೆ ಬೋಗಗಳು ಅದು ರವಿಕುಮಾರ್ ಅವ್ರಿಗೆ ಆ ಕಾಯಿಲೆ ಬಂದಿದೆ ಎರಡನೇ ಕಾಯಿಲೆ ರವಿಕುಮಾರ್ ಅವ್ರಿಗೆ ಬಂದಿರೋದು ರೇಬೀಸ್ ಕಾಯಿಲೆ ರೇಬೀಸ್ ಸಿಮ್ಟೋಮ್ ಏನ್ ಗೊತ್ತಾ ಮೆಂಟಲ್ ಕನ್ಫ್ಯೂಷನ್ ಸುಮ್ ಸುಮ್ಮನೆ ಕೋಪ ಮಾಡ್ಕೊಳ್ಳೋದು ಸೊ ರೇಬೀಸ್ ರವಿಕುಮಾರ್ ಅವ್ರ ಬಂದಿದೆ ಅಂತ ಮೂರನೇದು ಪಾರ್ಮೋ ವೈರಸ್ ಅಂತ ಇದು ನಾಯಿ ಬರೋ ಕಾಯಿಲೆ ಇದ್ರ ವಿಶೇಷತೆ ಏನ್ ಗೊತ್ತಾ ಒಂದು ನಾಯಿ ಇನ್ನೊಂದು ನಾಯಿಗೆ ವೈರಸ್ನ ಹರಡುತ್ತೆ ನಮ್ಮ ರವಿಕುಮಾರ್ ಅವರು ಈ ವೈರಸ್ ನ ಎಲ್ಲ ಚಲುವಾಗಿ ವಾಪಸ್ ಬಿಟ್ಟಿದ್ದಾರೆ ಅಂತ ನನ್ನ ಬಾತಿಗಿನ್ನ ವಿಧಾನ ಪರಿಷತ್ ಯಾರ್ಯಾರು ಈ ವೈರಸ್ ಹಬ್ಬಿಸ್ತಾರೋ ನನಗ್ ಗೊತ್ತಿಲ್ಲ ನಾನು ಯಾಕೆ ಮೂರು ಕಾಯಿಲೆಗಳು ರವಿಕುಮಾರ್ ಅವ್ರಿಗೆ ಬಂದಿದೆ ಅಂತ ಹೇಳ್ತಿದ್ದೀನಿ ಅಂದ್ರೆ ಮೂರು ಬಿಟ್ಟವ್ರಿಗೆ ಮೂರು ಕಾಯಿಲೆನೇ ಬರೋದು ಎಮ್ ಎಲ್ ಸಿ ರವಿಕುಮಾರ್ ಅವರೇ ಹೀಗಂತ ಜನ ಅಲ್ಲೆಲ್ಲೋ ಮಾತಾಡ್ತಿದ್ರು ನಾನು ಹೇಳ್ದೆ ನೋಡಪ್ಪ ಎಂ ಎಲ್ ಸಿ ಅವರು ರವಿಕುಮಾರ್ ಅವರು ಅವ್ರು ಮಾತಾಡ್ದಂಗೆ ನಾವು ಮಾತಾಡೋದು ಸರಿ ಇಲ್ಲ ನಾವು ರವಿಕುಮಾರ್ ಅವ್ರನ್ನ ಕೋತಿ ನಾಯಿ ಅನ್ನೋದೆಲ್ಲ ನಮ್ಮ ಸಂಪ್ರದಾಯ ಅಲ್ಲ ನಾನು ಅವ್ರ ಬುದ್ಧಿ ಹೇಳಿದೆ ಹೀಗೆಲ್ಲ ಮಾತಾಡಬಾರ್ದು ಸೊ ನಾ ಅಂದಿದ್ದಲ್ಲ